ನಮ್ಮ ನೈಂಟಿ ಸೆವೆನ್ ಸುಭಾಷ್ ಅವ್ರು ಬರ್ತಾರೆ ಅಂತ ಅನ್ಕೊಂಡಿದೀವಿ. He's a crazy man.
ಮಾತಾಡಿ.
First of all Sudeep ಅವರೇ ಹೋಸ್ಟ್ ಮಾಡಬೇಕು ಈ ಸಲ.
ಎಸ್.
ಅವರೇ ಎಲ್ಲರಿಗೂ ಬಿಗ್ ಬಾಸ್ ಥರ. ಫಸ್ಟ್ ಆಫ್ ಆಲ್ ಅವರಂದರೆ ನಮಗೆ ಎಲ್ಲರಿಗೂ ತುಂಬ ಇಷ್ಟ. ಅವ್ರು ಅವರಿದ್ರೇ ಬಿಗ್ ಬಾಸ್ಗೆ ಒಂದು ಕಳೆ. ಈ ಸಲ ಪ್ರಾಬಬ್ಲಿ ಸ್ವಲ್ಪ ಸಸ್ಪೆನ್ಸ್ ಇರೋದ್ರಿಂದ ಯಾವ್ದಾದ್ರು ಕಾಮನ್ ಪೀಪಲು ಬರ್ತಾ ಇದ್ದಾರೇನೋ ಅಂತ ನಮಗೆ ಅನ್ನಿಸ್ತಾ ಇದೆ. ಬಂದರೆ ತುಂಬ ಚೆನ್ನಾಗಿರುತ್ತೆ, because celebrities ಜೊತೆ ಕಾಮನ್ ಪೀಪಲ್ ಬರೋದು, ಅವ್ರ ಜೊತೆ ಮಿಂಗಲ್ ಆಗೋದು, ಟಾಸ್ಕ್ ಮಾಡೋದು, ಲಾಸ್ಟ್ ಪ್ರೀವಿಯಸ್ ಸೀಸನಲ್ಲಿ ಒಂದು ಎರಡು ಮೂರು ಸೀಸನಲ್ಲಿ ಆಗಿಲ್ಲ, ಆ, ಸ್ವಲ್ಪ ಮುಂಚೆ ಸೀಸನಲ್ಲಿ ಆಗಿದೆ. ಬಟ್ ಈ ಸೀಸನಲ್ಲಿ ಬಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನನ್ನ ಪ್ರಕಾರ ಈ ಸಲ ನಮ್ಮ ನೈಂಟಿ ಸೆವೆನ್ ಸುಭಾಷ್ ಅವ್ರು ಬರ್ತಾರೆ ಅಂತ ಅಂದ್ಕೊಂಡಿದ್ದೀವಿ. He's a crazy man. ತುಂಬ ಫಾಲೋವರ್ಸ್ ಇದ್ದಾರೆ ಅವ್ರಿಗೆ. We expect him to come. ಅದು ಬಿಟ್ಟರೆ ನಮ್ಮ ನಮ್ಮ ಬ್ರೋ ಬರಬೇಕು,
Doctor bro, doctor bro.
Doctor bro ಬರಬೇಕು. ಅವರು ಟ್ರಾವೆಲಿಂಗಲ್ಲಿ ಸ್ವಲ್ಪ ಬ್ರೇಕ್ ತೊಗೊಂಡಿದ್ದಾರೆ, ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಬ್ರೇಕ್ ತೊಗೊಂಡು ನಮ್ಮ ಬಿಗ್ ಬಾಸ್ಗೆ ಬರಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆಯವ್ರನ್ನೂ ವೈರಲ್ ಆಗ್ತಾ ಇದ್ದಾರೆ. ಒಳ್ಳೆ ವಿಚಾರಕ್ಕೂ ವೈರಲ್ ಆಗಿದ್ದಾರೆ, ಕೆಟ್ಟ ವಿಚಾರಗಳಿಗೂ ವೈರಲ್ ಆಗಿದ್ದಾರೆ.
ಹೌದು, because ಸೋಷಿಯಲ್ ಮೀಡಿಯಾ ಇರೋದೇ ಹಾಗೆ, ಕೆಟ್ಟದಕ್ಕೂ ವೈರಲ್ ಆಗ್ತಾರೆ.
ಹ್ಮ್.
ಅದು ಯಾವ ವಿಚಾರಕ್ಕೆ ಅಂತ ಅದು ಅವ್ರ ಪರ್ಸನಲ್ ವಿಚಾರ ತೆಗೆದು ತುಂಬಾನೇ ವೈರಲ್ ಮಾಡ್ತಿದ್ದಾರೆ ಇತ್ತೀಚೆಗೆ. It's not right. ಅದು ಅವ್ರವ್ರ ವೈಯಕ್ತಿಕ ಲೈಫ್ ಅದು. ವೈರಲ್ ಆದವರೇ ಬರಬೇಕು ಅಂತ ಏನೂ ಇಲ್ಲ ಬಿಗ್ ಬಾಸಲ್ಲಿ. ವೈ ಬಿಗ್ ಬಾಸಿಗೆ ಬಂದು ವೈರಲ್ ಆದವ್ರು ತುಂಬ ಜನ ಇದ್ದಾರೆ.
ಎಸ್.
ಸೊ ಅವ್ರ ಲೈಫ್ ಸೆಟಲ್ ಆಗುತ್ತೆ.